ಮಾನ್ಯ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಈ ಹದಿಮೂರು ತಿಂಗಳಲ್ಲಿ ಹತ್ಯೆ ಮತ್ತು ಆತ್ಮಹತ್ಯೆ ಎರಡರಲ್ಲೂ ಈ ಹಿಂದಿನ ಎಲ್ಲ ರೆಕಾರ್ಡನ್ನು ಬ್ರೇಕ್ ಮಾಡಿದ್ದಾರೆ. ಆತ್ಮಹತ್ಯೆಯಲ್ಲೂ ಕರ್ನಾಟಕ ನಂಬರ್ ಒನ್, ಹತ್ಯೆಯಲ್ಲೂ number one. N C R B ಪ್ರಕಾರ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಪ್ರಕಾರ, ಕಳೆದ ನಾಲ್ಕು ತಿಂಗಳಲ್ಲಾದಂಥ ಹತ್ಯೆಯೇ ಐನೂರರ ಗಡಿ ದಾಟಿದೆ. ಕಳೆದ ನಾಲ್ಕು ತಿಂಗಳಲ್ಲಿ ಕರ್ನಾಟಕದಲ್ಲಾದಂಥ ಹತ್ಯೆ ಅದು ಐದು ಸೆಂಚುರಿಯನ್ನು ಕ್ರಾಸ್ ಮಾಡಿದೆ. ರೈತರ ಆತ್ಮಹತ್ಯೆ ಅದು ಏಳು ಸೆಂಚುರಿ ಕ್ರಾಸ್ ಮಾಡಿದೆ. ಏಳ್ನೂರಕ್ಕೂ ರೈತ ಹೆಚ್ಚು ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇನ್ನು ಕೊಲೆ, ಸುಲಿಗೆ, ಭಯ ಇಲ್ಲದ ಕ್ರಿಮಿನಲ್ಗಳ ನಡವಳಿಕೆ, ಇದನ್ನು ನೋಡಿದಾಗ ಕ್ರಿಮಿನಲ್ ಮತ್ತು ಕಮ್ಯುನಲ್ ಕ್ರಿಮಿನಲ್ ಮತ್ತು ಕಮ್ಯುನಲ್ ಎರಡೂ ಚಟುವಟಿಕೆಗಳು ಹೆಚ್ಚಾಗಿದ್ದಾವೆ. ಈ ಸರ್ಕಾರ ಕ್ರಿಮಿನಲ್ಗಳ ಪರವಾಗಿ ಮೆದುಧೋರಣೆ, ಕಮ್ಯುನಲ್ಗಳ ಪರವಾಗಿ ಸ್ಪಷ್ಟ ನಿಲುವನ್ನು ಹೊಂದಿರೋದು ಈ ನೀತಿಗೆ ಕಾರಣ ಆಗಿದೆ ಅಂತ ನನಗನುಮಾನ. ವಿಧಾನಸಭಾ ಚುನಾವಣೆ ನಂತರ ಬಿ ಜೆ ಪಿ ಮತ್ತು ಹಿಂದುತ್ವದ ಪರವಾಗಿರ್ತಕ್ಕಂಥ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡುವ ಕೆಲಸ ನಡೀತಾ ಇದೆ. ಒಂದು ವರ್ಷದಲ್ಲಿ ಹತ್ಯೆ ಮತ್ತು ಆತ್ಮಹತ್ಯೆಗಳೇ ಸುದ್ದಿಯಾಗಿರೋದು, ಕೋಮು ಚಟುವಟಿಕೆಗಳೇ ಸುದ್ದಿಯಾಗಿರೋದು. ಇದಕ್ಕೆ ಕಾರಣ ಸರ್ಕಾರದ ಕಮ್ಯುನಲ್ ನೀತಿ, ಮತಾಂಧರಿಗೆ ಬೆಂಬಲಿಸ್ತಕ್ಕಂಥ ಸರ್ಕಾರದ ನೀತಿ ಇದಕ್ಕೆ ಕಾರಣ ಆಗಿದೆ. ನೋಡಿ, ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಗಡೀಪಾರು ಆದೇಶ ಕೊಡ್ತಾರೆ, ಒನ್ not seven case ಹಾಕ್ತಾರೆ, ಅವ್ರ ಮೇಲೆ ಸುಳ್ಳು ಆರೋಪಗಳನ್ನು ಸೃಷ್ಟಿ ಮಾಡ್ತಾರೆ. ಅದೇ D J Halli, K G Halli ಅಂತ ಗಂಭೀರ ಪ್ರಕರಣದಲ್ಲಿ ಯಾರ್ಯಾರು ಜೈಲಿನಲ್ಲಿದ್ದಾರೆ ಅವ್ರ ಅಮಾಯಕರು ಅಂತ ಸರ್ಟಿಫಿಕೇಟ್ ಕೊಟ್ಟು ಅವ್ರ ಕೇಸ್ನ ವಿಡ್ರಾ ಮಾಡ್ಕೊಳ್ಬೇಕು ಅಂತ ಶಾ ಕಾಂಗ್ರೆಸ್ನ ಶಾಸಕರು ಸಚಿವರಾದಿಯಾಗಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಾರೆ. ಅಂದರೆ D J Halli, K G Halli ಅಂತ ಗಂಭೀರ ಪ್ರಕರಣದಲ್ಲಿ ಭಾಗಿಯಾಗಿರೋರು ಇವ್ರ ದೃಷ್ಟಿಯಲ್ಲಿ ಅಮಾಯಕರು. ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗೋರು, ಪಟಾಕಿ ಹೊಡೆದಂಥವರು ಇವ್ರ ದೃಷ್ಟಿಯಲ್ಲಿ ಅಪರಾಧಿಗಳು ಅನ್ನೋ ರೀತಿಯಲ್ಲಿ ಈ ಸರ್ಕಾರ ವರ್ತನೆ ಮಾಡ್ತಾ ಇದೆ.